ಮಗ ಹೇಗಿದ್ರೆ? ನಾನು ನಿಮ್ಮ ರವಿ, ನೀವು ನೋಡ್ತಾ ಇದ್ದೀರಾ Ravi vlogs Nelamangala. India versus Sri Lanka first T20 match ಗುರು ನಿನ್ನೆ ನಡೀತು. ನಿಜ ನಾನು ಅನ್ಕೊಂಡಿರಲಿಲ್ಲ ಶ್ರೀಲಂಕಾದವ್ರು ಇಷ್ಟು ಟಫ್ ಕಾಂಪಿಟೇಷನ್ ಕೊಡ್ತಾರೋ ಅದು ಇಂಡಿಯಾಗೆ ಅಂತ ಗ್ಯಾರಂಟಿ ನಾನಂತೂ ಅನ್ಕೊಂಡಿರಲಿಲ್ಲ. ಬಟ್ ಇವತ್ತು ನಿನ್ನೆ ಅವರು ಕೊಟ್ಟಿರೋ ಕಾಂಪಿಟೇಷನ್ ನೋಡಿದ್ರೆ ಗುರು ಮೈಂಡ್ ಅಂದರೆ ತಲೆ ತಿರುಗೋಯ್ತು ಗುರು. ಯಾಕಂತಂದ್ರೆ ಅಂತ ಓಪನಿಂಗ್ ಪಾರ್ಟ್ನರ್ಶಿಪ್ ಬಿಲ್ಡ್ ಮಾಡಿದ್ರು ಗುರು ಶ್ರೀಲಂಕಾದವರು. ಮಾತಾಡೋದು ಅದಕ್ಕೂ ಮುಂಚೆ ನೀವೇನಾದ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿದ್ರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ಇಂಡಿಯಾ ಬ್ಯಾಟಿಂಗ್ ಲೈನ್ ಅಪ್ ಗುರು ಎಂತ ಬ್ಯಾಟಿಂಗ್ ಆಡಿದ್ರೆ ಅಂದ್ರೆ ಗುರು ಹೊಡಿ ಬಡಿ ಆಟಕ್ಕೆ ನಮ್ಮ ಇಂಡಿಯಾ ಟೀಮ್ ಇವಾಗ ಮಸ್ತ್ ಪರ್ಫೆಕ್ಟ್ ಆಗಿ ಮ್ಯಾಚ್ ಆಗ್ತಾ ಇದೆ ಅಂತ ನೋಡ್ಬೋದು. ಯಾಕಂತಂದ್ರೆ ಬಂದವರೆಲ್ಲ ನಾಯಿ ಹೊಡೆದಂಗೆ ಹೊಡಿತಾರೆ, ಸಿಕ್ತವ್ರಿಗೆ ಆಟ ಆಡ್ತಾರಲ್ಲ ಆ ಥರ ಸಿಕ್ತವ್ರಿಗೆಲ್ಲ ಹೊಡೆದು ಹೊರಟೋಗಿದ್ದಾರೆ ಶ್ರೀಲಂಕಾ ಬೌಲರ್ಗೆ ಅಂತದ್ದು. ಒಂದು ಕಡೆ ಗಿಲ್ಲು ಮತ್ತೆ ಯಶಸ್ವಿ ಜೈಸ್ವಾಲ್ ಓಪನಿಂಗ್ ಪೇರ್ ಎಂತ ಸಖತ್ತಾಗಿ ಓಪನಿಂಗ್ ಮಾಡಿದ್ದಾರೆ ಅಂತಂದ್ರೆ, ಒಂದು ಕಡೆ ಯಶಸ್ವಿ ಜೈಸ್ವಾಲ್ ಅಂದ್ರು ಸ್ಟಾರ್ಟಿಂಗ್ ಫಸ್ಟ್ ಬಾಲಿಂದಾನೇ ಶುರು, ನಾನಾಜಿ ಹೊಡೆದು ಬಿಸಾಕ್ತೀನಿ ಅನ್ನೋ ಮಟ್ಟದಲ್ಲಿ ಹೊಡೆದು ಸಖತ್ತಾಗಿ ಆಡಿದ್ರು. ಯಶಸ್ವಿ ಜೈಸ್ವಾಲ್ ಏನು ಕಡಿಮೆನೇ ಹೊಡಿಲ್ಲ ಗುರು, ಫಸ್ಟ್ ಬಾಲಿಂದಾನೇ ಸ್ಟಾರ್ಟ್ ಮಾಡಿದ್ರು ರುಬ್ಬಕ್ಕೆ. ಅದ್ರ ನೆಕ್ಸ್ಟ್ ತಗೊಳ್ಳಿ ನೋಡಿ ಶುಭ್ಮಾನ್ ಗಿಲ್ಲು ಸ್ವಲ್ಪ ಕೂಲ್ ಆಗಿದ್ರು, ಅವರು ತಗೊಂಡ್ರು ನೋಡಿದ್ರು, ನೀನೇ ಏನು ಮಗ ನಾನು ಹೊಡಿತೀನಿ ವೆಯ್ಟ್ ಮಾಡು ಅಂದ್ಬಿಟ್ಟು ಹೊಡೆದ್ರು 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 ಇಬ್ಬರು ಸೇರ್ಕೊಂಡು ಒಂದು ಒಳ್ಳೆ ಪಾರ್ಟ್ನರ್ಶಿಪ್ ಬಿಲ್ಡ್ ಅಂತ ಮಾಡಿದಂತೂ ನಿಜ. ಅದರಲ್ಲೂ ಯಶಸ್ವಿ ಜೈಸ್ವಾಲ್ 21 ಬಾಲಿಗೆ 40 ರನ್ ನೋಡಿದ್ರೆ, ಗಿಲ್ಲು 15 ಬಾಲಿಗೆ 34 ರನ್ ಸಖತ್ತಾಗಿ ಆಡಿದ್ರು. ಒಂದು ಒಳ್ಳೆ ಬೆಸ್ಟ್ ಪಾರ್ಟ್ನರ್ಶಿಪ್ ಬಿಲ್ಡ್ ಮಾಡಿದ್ರು. ಇವೆರಡು ವಿಕೆಟ್ ಬೀಳ್ತಿದ್ದಂಗೆ ಬಂದ್ರು ನೋಡ್ರಿ ಮಿಸ್ಟರ್ 360 ಸ್ಕೈ. ನೀನು ಏನು ಗುರು, ನೀನು ಮನ್ಸಿಗೆ ಬಂದಿದ್ದಾವೆಲ್ಲ ಹೊಡಿತೀಯ, ಅಟ್ಟಾಡ್ಸ್ಕೊಂಡು ಹೊಡಿತೀಯ ನೀನು, ರೌಂಡು ಹಿಂದೆ ಮುಂದೆ ಯಾವ ಕಡೆ ನೋಡ್ದಂಗೆ ಹೊಡಿತಿದ್ಯಾ ಅಂತಂದರೆ ಸಖತ್ ಗುರು. ನೀನು ಆಟ ನೋಡ್ತಿದ್ರೇ ಒಂಥರ ಖುಷಿ ಅಂತ ಅನಿಸುತ್ತೆ, ಆ ಥರ ಹೊಡಿತಾ ಇದೆ. 58ರಲ್ಲಿ ಲಿಟ್ರಲ್ಲಿ 26 ಬಾಲಿಗೆ ಭಯಂಕರ ಅಂದರೆ ನೀನು ಬತ್ತಿದಂಗೆ ಬರೀ 4 4 4 ಹಿಂದೆ ಮುಂದೆ ನಾಯಿ ಹೊಡೆದಂಗೆ ಹೊಡೆದೆ. ಇನ್ನೊಂದು ಕಡೆ ಪಂತು ಕೇಳಬೇಕಾ, ಎರಡನೇ ಮಾತೇ ಇಲ್ಲ. ಅಂದರೆ ಸಖತ್ತು ಒಂದು ಕಡೆ ಬಿದ್ದು ಬಿದ್ದು ಬೀಳೋದು, ಹಿಂದೆ ಮುಂದೆ, ಇದು ಒಂಥರ ಬ್ಯಾಟ್ ಬಿಸಾಕ್ ಹೊಡೆಯೋದಲ್ಲ ನಮ್ಮ ಪಂತ್ ಎಕ್ಸ್ಪರ್ಟು. ಅವರು ಸಖತ್ತಾಗಿ 49 ರನ್ನು, ಇನ್ನೊಂದು ರನ್ ಹೊಡೆದಿದ್ರೆ 50, ನನಗೂ ಬೇಜಾರಾಯ್ತದು. 49 ರನ್ನು ಸಖತ್ತಾಗಿ ಆಡಿದ್ರು ಗುರು. ಇನ್ನೊಂದು ಕಡೆ ಶ್ರೀಲಂಕಾ ಬೌಲಿಂಗು ಗುರು ಭಯಂಕರ ಗುರು, ಸಖತ್ತಾಗಿ ಆಡಿಸಿದ್ರು. ಸ್ಟಾರ್ಟಿಂಗಲ್ಲಿ ಏನು ವಿಕೆಟ್ ಬೀಳದೆ ಇದ್ರು ಮಿಡ್ಲಲ್ಲಿ ಮತೀಸ ಪತಿರಾಣ ಇದಾರಲ್ಲ, ನಿಜ ಹೇಳ್ಬೇಕು ಗುರು, ಒಂದು ಲೀಡ್ರಲ್ಲಿ ಭಯಂಕರವಾಗಿ ಬೌಲಿಂಗ್ ಮಾಡ್ತಾರೆ ಅಂತಂದರೆ ಒಂದು ಭಯಂಕರ. ಯಾರ್ಕು ಪಾಂಡ್ಯಾಗ ಒಂದು ಯಾರ್ಕ್ ಹಾಕಿದ್ರು ಪಾಂಡ್ಯ ಟಬಕ್ ಅಂತ ಬಿದೋಗೋ ಥರ ಸಖತ್ತಾಗಿದೆ. ಅವ್ರದ್ದೇ ಒಂದು ಮೇಜರ್ ಕಾಂಟ್ರಿಬ್ಯೂಷನ್, 4 ವಿಕೆಟು ಅವ್ರದ್ದೇ ಶ್ರೀಲಂಕಾ ಕಡೆಯಿಂದ ಒಂದು ಮೇಜರ್ ಆಗಿ ಬೌಲಿಂಗ್ ಇಂಪ್ಯಾಕ್ಟ್ ಆಗಿದೆ ಅಂತ ಹೇಳೋದು. ಇನ್ನು ಮಿಕ್ದವರೆಲ್ಲ ಮಧುಶನಕ, ಅಶಿತ, ತೀಕ್ಷ್ಣ ಎಲ್ಲ ಒಂದೊಂದು ವಿಕೆಟ್ ತಗೊಂಡ್ರು. ಬಟ್ ಮೇಜರ್ ಇಂಪ್ಯಾಕ್ಟ್ ಮಾಡಿದ್ದು ಅಲ್ಲಿ ಮತೀಸ ಪಾತಿರಾಣ. ಇನ್ನೊಂದು ಕಡೆ ಶ್ರೀಲಂಕಾ ಬ್ಯಾಟಿಂಗ್ ಬಂತು ಅಂದರೆ ಗುರು ನಿಜ ಲೀಡ್ರಲ್ಲಿ ಬೀಜ ಬಾಯಿಗೆ ಬರ್ಸ್ಬಿಟ್ಟಿದ್ರು ಗುರು ಶ್ರೀಲಂಕಾದವ್ರು ಇಂಡಿಯಾದವ್ರಿಗೆ. ಯಾಕಂದ್ರೆ ಓಪನಿಂಗ್ ಪಾರ್ಟ್ನರ್ಶಿಪ್ ಆ ಥರ ಬಿಲ್ಡರ್ ನಿಸಾನ ಮತ್ತೆ ಮೆಂಡಿಸು ಸಖತ್ತಾಗಿ ಆಡಿದ್ರು ಗುರು. ನಿಶಾನಕ ಮಾತ್ರ 79 ರನ್ 47 ರನ್ಗೆ ಗುರು ಚಚ್ಚಿ ಬಿಸಾಕ್ತಾನೆ ಗುರು. ಇವತ್ತು ಬಿಡೋದೇ ಇಲ್ಲ, ಇವತ್ತು ಇಂಡಿಯಾದವ್ರಿಗೆ ಮೊದಲನೇ ಮ್ಯಾಚೇ ಮಣ್ಣು ಮುಕ್ಕಿಸ್ಬಿಡ್ತಾನೆ ಅಂತ ಅನ್ಕೊಂಡಿದ್ದು. ಬಟ್ ಫೈನಲ್ ಆಗಿ ಅವನ್ನ ಔಟ್ ಮಾಡಿ ಅಕ್ಷರ್ ಪಟೇಲ್ ಕಡೆಯಿಂದ ಒಂದು ಹ್ಯಾಟ್ಸಪ್ ಅಂತ ಹೇಳ್ಬೋದು. ಯಾಕಂದ್ರೆ ಅಕ್ಷರ್ ಪಟೇಲ್ ಬತ್ತಿದಂಗೆ ಆ ವಿಕೆಟ್ ತೆಗೆದ್ರು, ಅದೊಂದು ಖುಷಿ ಇಂಪ್ಯಾಕ್ಟು. ಮೆಂಡಿಸ್ 45 ರನ್ ಅವ್ರ ಕಡೆ ಸಖತ್ತಾಗಿ ಅವರು ಹೊಡೆದ್ರು. ಇನ್ನೊಂದು ಕಡೆ ಅರ್ಷದೀಪ್ ಸಿಂಗ್ ಅವರು 2 ವಿಕೆಟ್ ತೆಗೆದ್ರೆ. ಬಟ್ ಇಲ್ಲಿ ಒಂಥರ ಸರ್ಪ್ರೈಸ್ ಎಲಿಮೆಂಟ್ ಆಗಿ ಬಂದಿದ್ದು ರಿಯಾನ್ ಪರಾಗ್ 3 ವಿಕೆಟು ಸಖತ್ತಾಗಿ ಬರೀ 5 ರನ್ ಕೊಟ್ಟು 1 ಓವರ್ 3 ಬಾಲ್ಗೆ ಸಖತ್ತಾಗಿ ಬೌಲಿಂಗ್ ಮಾಡಿದ್ರು. ಫೈನಲ್ ಆಗಿ ನಮ್ಮ ಇಂಡಿಯಾದವರು ಹೊಡೆದ 213 ರನ್ನ ಅವರು 177ಕ್ಕೆ 170 ರನ್ ಹೊಡೆಯೋದ್ರಲ್ಲಿ ಆಲ್ ಔಟ್ ಆಗಿದ್ದಾರೆ. ಫೈನಲ್ ಆಗಿ ಶ್ರೀಲಂಕಾದವರು ಮೊದಲನೇ T20 match ಸೋತು ಇಂಡಿಯಾಗೆ ಭರ್ಜರಿ ಜಯ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಇದಾಗಿದೆ ಇವತ್ತಿನ ವಿಡಿಯೋ. ಸಿಗೋಣ ಮುಂದೆ ನೋಡಿದ್ರೆ. ಬಾಯ್.